ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ ಪ್ರಥಮವಾಗಿ ನೋಡ್ತಾ ಇದ್ದಾರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನಿಮ್ಮ ಪರವಾಗಿ ಒಂದು ಸ್ಟೇ ಆರ್ಡರ್ ಸಿಕ್ಕಿದಾಗ ಅದನ್ನು ಜಾರಿಗೆ ತರಲು ಪೊಲೀಸ್ ಸಹಾಯವನ್ನು ಯಾವ ರೀತಿ ಪಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಒಂದು ಸಿವಿಲ್ ಸೂಟನ್ನು ಹಾಕ್ತೀರಿ ಅಂದ್ಕೊಳ್ಳಿ. ಸಿವಿಲ್ ಸೂಟನ್ನು ಹಾಕದಂಥ ಸಂದರ್ಭದಲ್ಲಿ ನಿಮಗೆ ಸರಿಯಾದ ನಿಮ್ಮದು ಯಾವುದಾದ್ರೂ ಸರಿಯಾದ ದಾಖಲಾತಿ ಕೊಟ್ಟರೆ ನ್ಯಾಯಾಲಯಕ್ಕೆ ಪ್ರೈಮಾ ಫೇಸಿಯಲ್ಲಿ ನಿಮಗೆ ನಿಮ್ಮ ಕೇಸು ಸರಿ ಇದೆ, ನಿಮಗೆ ಒಂದು ಆದೇಶನ ನೀಡುವಂತಹ ಒಂದು ಸನ್ನಿವೇಶ ಇದೆ, ಹಾಗಾಗಿ ಆದೇಶನ ನೀಡ್ಬೋದು ಅಂತ ಹೇಳಿ ಒಂದು ನ್ಯಾಯಾಲಯ ಮನವರಿಕೆ ಆದಾಗ ನಿಮಗೆ ಒಂದು ಎಕ್ಸ್ಪಾರ್ಟಿ ಆರ್ಡರ್ನ ಪಡ್ಕೋಬೋದು ಸ್ನೇಹಿತರೆ. ಎಕ್ಸ್ಪಾರ್ಟಿ ಆರ್ಡರ್ನ ಪಡ್ಕೊಂಡ ನಂತರದಲ್ಲಿ ಒಂದು ಯಾವುದೋ ಒಬ್ಬ ಒಬ್ಬ ವ್ಯಕ್ತಿ ಒಂದು ಮನೇನ ಕಟ್ಟಿಸ್ತಾ ಇದ್ದಾನೆ ಅಂದ್ಕೊಳ್ಳಿ, ಮನೇನ ಕಟ್ಟಬೇಡ ಅಂತೇಳಿ ಒಂದು ಆರ್ಡರ್ ಮಾಡಿರ್ಬೋದು. ಅಥವಾ ನಿಮಗೆ ಒಂದು ಜಮೀನು ಇರ್ಬೋದು, ಜಮೀನಿಗೆ ಬಂದು ಯಾರೋ ಒಂದು ಎದುರು ಪಕ್ಷಗಾರರು ಬಂದು ತೊಂದರೆ ಕೊಡಬಾರ್ದು ಅಂತ ಹೇಳಿ ಒಂದು ಆರ್ಡರ್ ಮಾಡಿರ್ಬೋದು. ಆ ಆರ್ಡ್ರ್ ತಗೊಂಡ ನಂತರದಲ್ಲಿ ನೀವು ಆ ಆರ್ಡ್ರ್ ಕಾಪಿ ತಗೊಂಡು ಹೋಗಿ ನೀವು ಯಾರು ಎದುರು ಪಕ್ಷಗಾರರು ಇರ್ತಾರೆ ಅವ್ರಿಗೆ ತೋರಿಸ್ತೀರಾ, ನೋಡಿ ನಿಮಗೆ ಆದೇಶ ಆಗಿದೆ, ನಿಮ್ಮ ವಿರುದ್ಧ ಆದೇಶ ಆಗಿದೆ, ನೀವು ನನಗೆ ತೊಂದರೆ ಕೊಡೋಂಗಿಲ್ಲ, ನೀವು ಈ ಮನೆ ಕಟ್ಟಂಗಿಲ್ಲ ಅಂತ ಹೇಳಿ ಒಂದು ನೀವು ಹೇಳಿ ಹೋಗ್ಬೋದು. ಆ ಹೇಳಿದ ನಂತರದಲ್ಲೂ ಸಹ ಆರ್ಡ್ರ್ ಕಾಪಿ ನೀಡಿದಂಥ ನಂತರದಲ್ಲೂ ಸಹ ಅವರು ಯಾವುದೇ ರೀತಿಯಾಗಿ ನಿಮಗೆ ಸ್ಪಂದಿಸ್ತಾ ಇದ್ದರೆ, ಅವರು ಮನೆ ಕಟ್ಟೋದು ನಿಲ್ಲಿಸ್ತಿಲ್ಲ ಅಂತ ಹೇಳಿದ್ರೆ, ಅಥವಾ ಜಮೀನಾಗಿರೋ ಜಮೀನಿಗೆ ಒಂದು ಟ್ರೆಸ್ಪಾಸ್ ಮಾಡೋದನ್ನು ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ, ಯಾವುದು ಸಂಬಂಧಪಟ್ಟ nearest police station, jurisdiction police station ಅಂತ ಹೇಳ್ತೀವಿ, ನಿಮ್ಮ ಜ್ಯೂರಿಸ್ಡಿಕ್ಷನ್ ಇರೋ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತೀರಾ. ನೋಡಿ, ಈ ಥರ ನನಗೆ ನ್ಯಾಯಾಲಯದಿಂದ ಆರ್ಡರ್ ಆಗಿದೆ, ಯಾವುದೇ ರೀತಿಯಾಗಿ ಇವರು ನನಗೆ ತೊಂದರೆ ಕೊಡಬಾರ್ದು ಅಂತ ಅಥವಾ ಮನೆ ಕಟ್ಟಬಾರ್ದು ಅಂತ ಆರ್ಡರ್ ಆಗಿದೆ, ಆದರೂ ಸಹ ನನಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ಮನೆ ಕಟ್ತಾ ಇದ್ದಾರೆ ಅಂತ ಹೇಳಿ ಒಂದು ಒಂದು ಕಂಪ್ಲೇಂಟನ್ನು ಕೊಟ್ಟರೆ ನ್ಯಾ ಪೊಲೀಸ್ನವರು ಒಂದು ಆದೇಶ ಆರ್ಡ್ರ್ ಆಗಿದ್ದರೆ ಖಂಡಿತವಾಗಲೂ ಅವರು ಅವರಿಗೆ ಸಪೋರ್ಟ್ ಮಾಡಬೇಕಾಗತ್ತೆ, ಹೋಗಿ ಹೇಳಬೇಕಾಗತ್ತೆ, ಇದು ಪ್ರಾಪರ್ಟಿ ಇಲ್ಲಿ ಸ್ಟೇ ಆಗಿದೆ, ಯಾವುದೇ ರೀತಿಯಾಗಿ ಕನ್ಸ್ಟ್ರಕ್ಷನ್ ಮಾಡಬೇಡಿ ಅಥವಾ ಯಾವುದೇ ರೀತಿಯಾಗಿ ಅವ್ರ ಜಮೀನಿಗೆ ಹೋಗಿ ತೊಂದರೆ ಕೊಡಬೇಡಿ ಅಂತ ಹೇಳಿ ಒಂದು ಪೊಲೀಸ್ನವ್ರು ನಿಂತ್ಕೊಂಡು ಹೋಗಿ ಮಾತಾಡೋ ಅಧಿಕಾರ ಅವ್ರಿಗಿದ್ದೇ ಇರುತ್ತೆ. ಆದರೂ ಸಹ ಕೆಲವರು ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡೋದಿಲ್ಲ. ನ್ಯಾಯಾಲಯದಿಂದ ಸ್ಟೇ ಆಗಿದೆ, ಓಕೆ, ಸ್ಟೇ ಆರ್ಡರ್ ಸಿಕ್ಕಿದೆ, ಆದರೆ ಪೊಲೀಸ್ನವ್ರಿಗೆ ಯಾವುದೇ ರೀತಿ ಡೈರೆಕ್ಷನ್ ಇಲ್ಲ, ಹೋಗಿ ಹೆಲ್ಪ್ ಮಾಡಿ, ಹೋಗಿ ತಡೀರಿ ಅಂತೇಳಿ ಪೊಲೀಸ್ನವ್ರಿಗೆ ಡೈರೆಕ್ಷನ್ ಇಲ್ಲ. ನೀವು ಪೊಲೀಸ್ನವರ ಪರವಾಗಿ ಒಂದು ಡೈರೆಕ್ಷನ್ ಆರ್ಡರ್ ತೊಗೊಬನ್ನಿ ನ್ಯಾಯಾಲಯದಿಂದ, ಆವಾಗ ನಾನು ಬಂದು ನಿಮಗೆ ಏನು ಒಂದು ಕ ಅವ್ರು ನಿಮಗೆ ಟ್ರೆಸ್ಪಾಸ್ ಮಾಡ್ತಿದ್ದಾರೆ, ನಿಮ್ಮ ಜಮೀನಿಗೆ ಬಂದು ತೊಂದರೆ ಕೊಡ್ತಿದ್ದಾರೆ, ಅಥವಾ ಅವ್ರು ಏನು ಮನೆ ಕಟ್ತಾ ಇದ್ದಾರೆ ತಂದು ನಿಲ್ಲಿಸ್ತೀನಿ ಅಂತೇಳಿ ಒಂದು ಹೇಳಿ ಕಳಿಸ್ಬಿಡ್ತಾರೆ ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಏನಂತ ಹೇಳಿ, ಈ ರೀತಿಯಾಗಿ ನ್ಯಾಯಾಲಯದಿಂದ ಒಂದು ಆದೇಶ ಆಗಿದೆ, ಆ ನ್ಯಾಯಾಲಯದಿಂದ ಆದೇಶ ಆದರೂ ಸಹ ಎದುರು ಪಕ್ಷಗಾರರು ನನಗೆ ತೊಂದರೆ ಕೊಡೋದನ್ನು ಬಿಟ್ಟಿಲ್ಲ, ಆ ಮನೆ ಕಟ್ಟೋದನ್ನು ಸ್ಟಾಪ್ ಮಾಡಿಲ್ಲ, ಅಥವಾ ನನ್ನ ಜಮೀನಿಗೆ ಬಂದು ಟ್ರೆಸ್ಪಾಸ್ ಮಾಡೋದನ್ನು ಬಿಟ್ಟಿಲ್ಲ, ಹಾಗಾಗಿ ದಯಮಾಡಿ ಸ್ವಾಮಿ ನನಗೆ ಅವರ ವಿರುದ್ಧ ಒಂದು ಅವರ ಏನು ಆ್ಯಕ್ಟ್ ಮಾಡ್ತಾಯಿದ್ದಾರೆ, ಅವರು ಏನು ಕೆಲಸ ಮಾಡ್ತಾಯಿದ್ದಾರೆ, ಅದನ್ನು ಸ್ಟಾಪ್ ಮಾಡೋದಕ್ಕೋಸ್ಕರ ನನಗೆ ಪೊಲೀಸರ ಸಹಾಯ ಅವಶ್ಯಕತೆ ಇದೆ, ಹಾಗಾಗಿ ನನಗೆ ಪೊಲೀಸರ ಹೆಲ್ಪ್ ಬೇಕಾಗಿದೆ ಅಂತ ಹೇಳಿ ಒಂದು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಯಾವ ಪ್ರಕಾರದಲ್ಲಿ ಸಲ್ಲಿಸ್ತೀರಾ, ಯಾವ ಸೆಕ್ಷನಲ್ಲಿ ಸಲ್ಲಿಸ್ತೀರಾ ಅಂತ ಹೇಳಿದ್ರೆ C P C section one fifty one of C P C ಅದ್ರ ಪ್ರಕಾರವಾಗಿ ಒಂದು ಸಿ ಪಿ ಸಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಸಲ್ಲಿಸಿದ ನಂತರದಲ್ಲಿ ಅದ್ರ ಜೊತೆ ಒಂದು ಅಫಿಡವಿಟನ್ನು ಸಲ್ಲಿಸಬೇಕಾಗತ್ತೆ. ಅಫಿಡವಿಟಲ್ಲಿ ಎಲ್ಲ ರೀ ನಾನು ಹೇಳ್ದಂಗೆ ಇದು ಏನೇನೆಲ್ಲ ಆಯಿತು ಅದೆಲ್ಲ ಕೂಲಂಕುಷವಾಗಿ ನೀವು ಹೇಳಬೇಕಾಗತ್ತೆ. ಹೇಳಿದ ನಂತರದಲ್ಲಿ ನ್ಯಾಯಾಲಯ ಒಂದು ಆದೇಶ ಮಾಡ್ಬೋದು. ಆದೇಶ ಮಾಡಿ ಯಾವ ಸಂಬಂಧಪಟ್ಟ ಇಲ್ಲ ಅದು ಪೊಲೀಸ್ ಸ್ಟೇಷನ್ ಇದೆ, ಹತ್ತಿರದ ಪೊಲೀಸ್ ಸ್ಟೇಷನ್, ನಿಮ್ಮ ಜ್ಯೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಯಾವುದಿದೆ ಆ ಪೊಲೀಸ್ನವರಿಗೆ ರೆಫರ್ ಮಾಡ್ಬೋದು, ಒಂದು ಡೈರೆಕ್ಷನ್ ಕೊಡ್ಬೋದು. ಈ ಈ ಕೇಸ್ಗೆ ಸಂಬಂಧಪಟ್ಟಂತೆ ಆದೇಶ ಆಗಿದೆ, ಸ್ಟೇ ಆರ್ಡರ್ ಸಿಕ್ಕಿದೆ ಇವ್ರಿಗೆ, ಹಾಗಾಗಿ ನೀವು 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 ಅವರಿಗೆ ಒಂದು ಸಹಾಯ ಮಾಡಿ, ಒಂದು ಹೋಗಿ ಯಾರಿಗೆ ಇವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೋ ಅವರ ವಿರುದ್ಧ ಹೋಗಿ ಒಂದು ಆ್ಯಕ್ಷನ್ ತಗೊಳ್ಳಿ ಅಂತೇಳಿ ಪೊಲೀಸರಿಗೆ ಡೈರೆಕ್ಷನ್ ಕೊಡ್ಬೋದು ಸ್ನೇಹಿತರೆ. ಆ ಸಂದರ್ಭದಲ್ಲಿ ಪೊಲೀಸ್ನವ್ರು ಬಂದ್ಬಿಟ್ಟು ಆವಾಗ ಖಂಡಿತವಾಗ್ಲೂ ನಿಮಗೆ ಒಂದು ಸಹಾಯನ ಮಾಡ್ತಾರೆ. ಯಾರೊಬ್ಬ ಮನೆ ಕಟ್ತಾ ಇದ್ರೆ ಮನೆ ಕಟ್ಟೋದನ್ನ ಸ್ಟಾಪ್ ಮಾಡಿಸ್ತಾರೆ, ಅಥವಾ ಯಾರು ಒಬ್ಬ ನಿಮ್ಮ ಜಮೀನಿಗೆ ಬಂದು ಏನಾರು ಒಂದು ತೊಂದರೆ ಕೊಡ್ತಾ ಇದ್ರೆ ಅವ್ರು ತೊಂದರೆ ಕೊಡದೇ ರೀತಿ ಮಾಡ್ತಾರೆ. ಒಂದು ವೇಳೆ ಆವಾಗಲೂ ಬಗ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ವಿರುದ್ಧ ಕಂಟೆಂಪ್ಟ್ ಆಫ್ ಕೋರ್ಟ್ ಆರ್ಡರ್ ಪ್ರಕಾರವಾಗಿ ಒಂದು ಕೇಸನ್ನು ಸಹ ದಾಖಲು ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಸ್ಟೇ ಆರ್ಡ್ರನ್ನ ತಗೊಂಡ್ರೆ ಪ್ರಯೋಜನ ಇಲ್ಲ. ಸ್ಟೇ ಆರ್ಡರ್ ಜೊತೆಯಲ್ಲಿ ಯಾರು ನಿಮಗೆ ತೊಂದರೆ ನಿಜವಾಗ್ಲೂ ತೊಂದರೆ ಕೊಡ್ತಾ ಇದ್ದರೆ ಪೊಲೀಸ್ ಹೆಲ್ಪನ್ನು ತಗೊಂಡು ನಂತರದಲ್ಲಿ ಅವರ ವಿರುದ್ಧ ಎಕ್ಸಿಕ್ಯೂಟ್ ಮಾಡಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.